ನೋಡಿ, ಬೆಳಬೆಳಗ್ಗೆನೆ ಪಕ್ಷಿ ಆಹಾರಕ್ಕೋಸ್ಕರ ಬಂದದೆ. ಆದರೆ ಸಿಟೀಲಿ ನೋಡಿ, ಹಕ್ಕಿಗಳು ಬರೋಕ್ಕೂ ಹಿಂದೆ ಮುಂದೆ ನೋಡ್ತವೆ. ತೋರಿಸ್ತೀನಿ ನೋಡಿ, ಅಲ್ಲೊಂದು ಎರಡು ಮೂರು ಪಕ್ಷಿ ಕೂತವೆ, ಕಾಣಿಸ್ತಿದ್ಯಾ? ಇದನ್ನು ನೋಡೋದಕ್ಕೆ ಎಷ್ಟು ಆನಂದ ಆಗುತ್ತೆ ಬೆಳಬೆಳಗ್ಗೆನೆ. ಇನ್ನೂ ಮಲಗಿರ್ತಾರೆ 9 ಗಂಟೆ ಆದರೂ. ಇವತ್ತು ಭಾನುವಾರ ಬೇರೆ, ಇನ್ನು 1 ಗಂಟೆ ಆದರೂ ಎದ್ದೇಳ್ತಾರೋ ಇಲ್ವೋ ಜನ, ನಾನಂತೂ ಕಾಣೆ. ಆಹಾ, ಎಂಥ ಸೊಬಗು ನೋಡ್ತಾ ಇದ್ರೆ. ಸುತ್ತ ಬೆಟ್ಟ ಬೆಟ್ಟ ಗುಡ್ಡ, ಮರ ಗಿಡಗಳು, ಗದ್ದೆ. ಆಹಾ, ವಾ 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 ವಾ, ಸೂಪರು. ಜೀವನ ಸಾರ್ಥಕತೆ ಆಗುವುದು ಈ ಪ್ರಕೃತಿ ಜೊತೆ ಬೆರೆತಾಗ, ಅದು ಕೊಡುವಂಥ ಸಲಹೆಗಳನ್ನು ನಾವು ಪಾಲಿಸಿದಾಗ, ಅದರಂತೆ ನಡೆದಾಗ, ಪ್ರಕೃತಿ ಜೊತೆಗೆ ನಿಂತು ನಾವು ಪ್ರಕೃತಿನ ಕಾಪಾಡಿಕೊಂಡು ನಮ್ಮ ಹಸಿವನ್ನು ನೀಗಿಸ್ಕೊಳ್ಳೋ ರೈತಾಪಿ ಕಾರ್ಯ ಮಾಡಿದಾಗ, ಆ ಭೂದೇವಿಯ ಆಶೀರ್ವಾದದಿಂದ ನಾವು ಬೆಳೆ ಬೆಳೆದು ಹತ್ತಾರು ಜನಕ್ಕೆ ದಾನ ಮಾಡಿದಾಗ, ನಾವು ತಿನ್ನೋದು ಅಲ್ಲದೆ ಈ ನಮ್ಮ ಜೀವಕೋಟಿನೂ ತಿನ್ನಲಿ ಅಂತ ಆಸೆ ಪಡೋ ರೈತನ ಆ ಒಂದು ಆ ಬೇಡಿಕೆಗೆ ಅನುಸಾರವಾಗಿ ಈ ಪ್ರಕೃತಿ ನಮಗೆ ಫಲ ಕೊಡ್ತದೆ. ಈಗಿನ ಜಗತ್ತಲ್ಲಿ ಯಾರಿಗಿಲ್ಲದೆ ಇದ್ರೇನು ನಾನು ತಿನ್ಬಿಡುಮ ಅಂತ ಆಸೆ ಪಡ್ತಾನೆ. ಅದೆಲ್ಲ ಜೀವನ. ನಾನು ತಿಂದದ್ದು ಈ ಜಗತ್ತೇ ತಿನ್ನಲಿ ಅಂತ ಅನ್ನುತ್ತಾನಲ್ಲ, ಅವನೇ ನಿಜವಾದ ದೇವರು ಅಂತ. ದೇವರು ಈ ರೈತ. ರೈತನಿಗೆ ಯಾರೂ ಕೂಡ ಸಹಾಯ ಮಾಡೋದಿಲ್ಲ. ಅವನು ಅರುಕ್ಲು ಬಟ್ಟೆ ಇಕ್ತಾನೆ, ಆಪ್ ಚಡ್ಡಿ ಇಕ್ತಾನೆ ಅಂತ ಅಸಹ್ಯವಾಗಿ ಕೀಳಾಗಿ ನೋಡ್ತಾರೆ ನಮ್ಮ ಕೆಲವು ಜನಗಳು. ಆದರೆ ಅವನು ಆ ಬಟ್ಟೆ ಹಾಕಿ ರೈತನ ಕೆಲಸ ಮಾಡಲಿಲ್ಲ ಅಂದರೆ ಜನಗಳು ಪ್ಯಾಂಟು ಶರ್ಟ್ ಹಾಕೊಂಡು ಹೊಟ್ಟೆತುಂಬ ಅನ್ನ ಉಣ್ಕೊಂಡು ತಿರ್ಗಾಡ್ಕೊಂಡಿರೋಕ್ಕೆ, ಶೋಕಿ ಮಾಡೋಕ್ಕೆ ಆಗೋದೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಜನಗಳು.
ಈ ಪ್ರಕೃತಿಯಲ್ಲಿ ಎಷ್ಟು ಅಮೋಘವಾದ ಶಕ್ತಿ ಇದೆ ಅಂದರೆ ಆರೋಗ್ಯ, ಆಯಸ್ಸು, ನೆಮ್ಮದಿ, ಸಮೃದ್ಧಿ ಎಲ್ಲವನ್ನು ಕೊಡ್ತದೆ ಈ ಭೂಮಿ. ಭೂಮಿ ಕೊಡ್ತದೆ, ಆದರೆ ಭೂಮಿಗೆ ಏನನ್ನೂ ಕೊಡ್ತಾ ಇಲ್ಲ ಈ ಮನುಷ್ಯ. ಅಟ್ಲೀಸ್ಟ್ ಒಂದು ಪ್ರಣಾಮ, ಒಂದು ನಮಸ್ಕಾರ ಆ ಭೂದೇವಿಗೆ, ಉದ್ದುದ್ದ ನಮಸ್ಕಾರನಾದರೂ ಮಾಡೋಕ್ಕಾಗತ್ತಾ ಮನುಷ್ಯ? ಅದನ್ನೂ ಮಾಡೋದಿಲ್ಲ. ಅದ್ಭುತ, ಅದ್ಭುತ, ಈ ಪ್ರಕೃತಿಯೇ ಒಂದು ಅದ್ಭುತ, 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 ಈ ಪ್ರಕೃತಿಯೇ ಒಂದು ಅದ್ಭುತ.